ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಬಾರಿ ನವರಾತ್ರಿಯು ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಂದು ಪ್ರಾರಂಭವಾಗಿ ಅಕ್ಟೋಬರ್ 2ನೇ ತಾರೀಕು ವಿಜಯದಶಮಿಯೊಂದಿಗೆ ಮುಕ್ತಾಯವಾಗುತ್ತದೆ. ದುರ್ಗಾದೇವಿಯು 9 ಅವತಾರಗಳನ್ನು ತಾಳಿ ರಾಕ್ಷಸರನ್ನು ಸಂಹಾರ ಮಾಡಿದಳು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ನವರಾತ್ರಿಯಲ್ಲಿ 9 ದಿನಗಳ ಕಾಲ ದುರ್ಗಾ ಮಾತೆಯ ಒಂದೊಂದು ರೂಪವನ್ನು ಪೂಜಿಸಲಾಗುತ್ತದೆ. ನಾಳೆ ನವರಾತ್ರಿಯ ಮೊದಲನೇ ದಿನ. ನವರಾತ್ರಿಯ ಮೊದಲನೇ ದಿನದಂದು ಮುಖ್ಯವಾಗಿ ಘಟ ಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನ ಮಾಡಬೇಕು. ಜೊತೆಗೆ ಅಖಂಡ ದೀಪವನ್ನು ಸಹ ಹಚ್ಚಬೇಕು. ನಾಳೆ ನವರಾತ್ರಿಯ ಮೊದಲನೇ ದಿನದಂದು ದುರ್ಗಾ ಮಾತೆಯ ಮೊದಲನೇ ಅವತಾರವಾದ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲನೇ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ ಆ ಕಳಸಕ್ಕೆ ಶೈಲಪುತ್ರಿ ದೇವಿಯನ್ನು ಆವಾಹನೆ ಮಾಡಿ ಪೂಜಿಸಬೇಕು. ಹಾಗಾದರೆ ಈ ಶೈಲಪುತ್ರಿ ದೇವಿಯನ್ನು ಯಾವ ರೀತಿ ಪೂಜಿಸಬೇಕು, ಹಾಗೆ ಇಷ್ಟವಾದ ನೈವೇದ್ಯ ಯಾವುದು, ಈ ದೇವಿಗೆ ಇಷ್ಟವಾದ ಹೂಗಳು ಯಾವುವು, ಹಾಗೆ ಈ ದಿನದಂದು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಯನ್ನು ಪೂಜಿಸಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ನವರಾತ್ರಿಯ ಮೊದಲನೇ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿರ್ತೀವಿ. ಆ ಕಳಸಕ್ಕೆ ದುರ್ಗಾ ಮಾತೆಯ ಒಂದೊಂದು ರೂಪವನ್ನು ಆವಾಹನೆ ಮಾಡಿ ಪೂಜಿಸಲಾಗುತ್ತದೆ. ನಾಳೆ ನವರಾತ್ರಿಯ ಮೊದಲನೇ ದಿನ ಕಳಸವನ್ನು ಸ್ಥಾಪನೆ ಮಾಡಿ ಶೈಲಪುತ್ರಿಯನ್ನು ಪೂಜಿಸಬೇಕು. ಕಳಸವನ್ನು ಸ್ಥಾಪನೆ ಮಾಡಿಲ್ಲ ಎನ್ನುವವರು ಶೈಲಪುತ್ರಿ ದೇವಿಯ ಫೋಟೋ ಇದ್ದರೆ ಫೋಟೋವನ್ನು ಇಟ್ಟು ನೀವು ಪೂಜೆ ಮಾಡಬಹುದು. ಇನ್ನು 9 ದಿನ 9 ಫೋಟೋವನ್ನು ತಂದು ಪೂಜೆ ಮಾಡಲು ಸಾಧ್ಯವಾಗದವರು ನೀವು ಒಂದು ಫೋಟೋ ತಂದರೆ ಸಾಕು. ದುರ್ಗಾ ಮಾತೆಯ 9 ರೂಪಗಳು ಒಂದೇ ಫೋಟೋದಲ್ಲಿ ಇರುವಂತಹ ಫೋಟೋವನ್ನು ತಂದು ನವರಾತ್ರಿ ಪೂಜೆಯನ್ನು ನೆರವೇರಿಸಬಹುದು. ಪ್ರತಿ ವರ್ಷವೂ ಕೂಡ ಈ ನವರಾತ್ರಿಯ ಬಣ್ಣಗಳು ಬದಲಾಗುತ್ತವೆ. ಈ ಬಾರಿಯೂ ಕೂಡ ನವರಾತ್ರಿಯ ಬಣ್ಣಗಳು ಬದಲಾಗಿವೆ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ದೇವಿಗೆ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಶೈಲಪುತ್ರಿಯನ್ನು ಪೂಜಿಸಬೇಕು. ಇನ್ನು ಶೈಲಪುತ್ರಿಗೆ ಇಷ್ಟವಾದ ಹೂವುಗಳು ಎಂದರೆ ಶೈಲಪುತ್ರಿಗೆ ಇಷ್ಟವಾದ ಹೂವು ಕೆಂಪು ಹೂವು. ಕೆಂಪು ಹೂಗಳಿಂದ ಅಲಂಕಾರ ಮಾಡಿ, ಅದರಲ್ಲೂ ದಾಸವಾಳ ಎಂದರೆ, ಕೆಂಪು ದಾಸವಾಳ ಎಂದರೆ ಈ ದೇವಿಗೆ ತುಂಬಾ ಪ್ರಿಯವಾದದ್ದು. ಈ ದಿನದಂದು ಕೆಂಪು ದಾಸವಾಳವನ್ನು ಶೈಲಪುತ್ರಿ ದೇವಿಗೆ ಅರ್ಪಿಸಿ ಪೂಜಿಸಿ. ಇನ್ನು ಯಾವ ನೈವೇದ್ಯವನ್ನು ಈ ದೇವಿಗೆ ಅರ್ಪಿಸಬೇಕು ಎಂದರೆ ತುಪ್ಪದಿಂದ ಮಾಡಿರುವ ನೈವೇದ್ಯವನ್ನು, ಸಿಹಿ ನೈವೇದ್ಯವನ್ನು ದೇವಿಗೆ ಅರ್ಪಿಸಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ತುಪ್ಪದಿಂದ ಮಾಡಿರುವ ಪಾಯಸ ಆಗಿರ್ಬೋದು, ಸಜ್ಜಿಗೆ ಆಗಿರ್ಬೋದು, ಯಾವುದೇ ಒಂದು ಸಿಹಿ ಪದಾರ್ಥವನ್ನು ತುಪ್ಪದಿಂದ ಮಾಡಿ ಆ ದೇವಿಗೆ ಅರ್ಪಿಸಿ ತುಂಬಾ ಒಳ್ಳೆಯದು. ಜೊತೆಗೆ ನೀವು ಅಖಂಡ ದೀಪವನ್ನು ಹಚ್ಚುವುದಾದರೆ ನಾಳೆ ದಿನವೇ ನೀವು ಅಖಂಡ ದೀಪವನ್ನು ಹಚ್ಚಬೇಕು. ನವರಾತ್ರಿಯ ಮೊದಲನೇ ದಿನವೇ ಅಖಂಡ ದೀಪವನ್ನು ಹಚ್ಚಿ ವಿಜಯದಶಮಿಯವರೆಗೂ ಅದು ಹಾರದೇ ಇರುವ ಹಾಗೆ ನೋಡಿಕೊಳ್ಳಬೇಕು. ಯಾವ ರೀತಿ ಈ ಒಂದು ಅಖಂಡ ದೀಪವನ್ನು ಹಚ್ಚಬೇಕು, ಯಾವ ಎಣ್ಣೆಯನ್ನು ಬಳಸಬೇಕು, ಹಾಗೆ ಎಷ್ಟು ಬತ್ತಿಯನ್ನು ಹಾಕಬೇಕು, ಈ ಎಲ್ಲ ಮಾಹಿತಿಯನ್ನು ಈಗಾಗಲೇ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆ ಕಳಸ ಘಟಸ್ಥಾಪನೆಯ ಬಗ್ಗೆಯೂ ಕೂಡ ನಾನು ಮಾಹಿತಿಯನ್ನು ನೀಡಿದ್ದೇನೆ. ಸ್ನೇಹಿತರೆ, ನಾಳೆ ನವರಾತ್ರಿಯ ಮೊದಲನೇ ದಿನ. ಮೊದಲನೇ ದಿನದಂದು ಶೈಲಪುತ್ರಿ ದೇವಿಯನ್ನು ಪೂಜಿಸಬೇಕು. ಶೈಲಪುತ್ರಿ ದೇವಿಗೆ ಪ್ರಿಯವಾದ ನೈವೇದ್ಯ ಎಂದರೆ ತುಪ್ಪದಿಂದ ಮಾಡಿರುವ ಸಿಹಿ ತಿಂಡಿಗಳನ್ನು ಅರ್ಪಿಸಿ, ಹಾಗೆ ಇಷ್ಟವಾದ ಹೂವು ಕೆಂಪು ದಾಸವಾಳದ ಹೂವು. ಹಾಗೆ ಈ ದಿನದ ಬಣ್ಣ ಬಿಳಿ ಬಣ್ಣ. ಬಿಳಿ ಬಣ್ಣದ ಬಟ್ಟೆ ಅಥವಾ ಬಿಳಿ ಬಣ್ಣದ ಸೀರೆಯನ್ನು ಧರಿಸಿ ದೇವಿ ಪೂಜೆಯನ್ನು ನೆರವೇರಿಸಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿನದಂದು ಯಾವ ದೇವಿಯನ್ನು ಪೂಜಿಸಬೇಕು, ಯಾವ ಹೂಗಳನ್ನು ಅರ್ಪಿಸಬೇಕು, ಯಾವ ನೈವೇದ್ಯ ಪ್ರಿಯವಾದದ್ದು, ಹಾಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಯ ಪೂಜೆಯನ್ನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.